ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ ವಂದಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿಯೂ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ಇವತ್ತಿನ ಈ ಸಂದೇಶ ಭಾಗವನ್ನು ಯೇಸುವಿನ ಹನ್ನೆರಡು ಶಿಷ್ಯರಲ್ಲಿ ಒಬ್ಬನಾದಂಥ ಇಸ್ಕರಿಯತ್ ಯೂದ ಇವನ ಜೀವನವನ್ನು ಆಧಾರ ಮಾಡಿಕೊಂಡು ಇವತ್ತಿನ ಸಂದೇಶ ಭಾಗವನ್ನು ನೀಡಲಾಗುತ್ತದೆ. ಹಾಗಾದರೆ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣವ. ನಾವು ಸಹ ನಮ್ಮ ಜೀವನಗಳಲ್ಲಿ ಇಸ್ಕರಿಯತ್ ಯೂದನಂತೆ ಹಲವಾರು ಸಮಯದಲ್ಲಿ ಹಲವಾರು ಲೋಕ ಸಂಬಂಧವಾದ ವಿಷಯಗಳಿಗಾಗಿ ದೇವರನ್ನು ಮಾರಿಕೊಳ್ಳುತ್ತೇವೆ. ಇನ್ನೂ ಕೂಲಂಕುಷವಾಗಿ ವಿವರಿಸುವುದಾದರೆ, ಲೋಕವನ್ನು ಬಯಸಿ ದೇವರನ್ನು ಬಹಿಷ್ಕರಿಸಿ ಲೋಕ ಸಂಬಂಧಗಳಿಗಾಗಿ ಲೋಕದ ಹಿಂದೆ ಓಡುವುದು ಹಾಗೂ ದೇವರಿಗೆ ಸಲ್ಲಿಸಬೇಕಾದಂಥ ಸಮಯ, ಸಂಪತ್ತು, ಸ್ಥಾನಮಾನ ನಾವು ಕದ್ದುಕೊಂಡಾಗ ನಮ್ಮ ಜೀವನದಲ್ಲಿ ಏನೆಲ್ಲ ಎದುರಿಸಬೇಕಾಗುತ್ತದೆ ಎಂಬುದನ್ನು ಇವತ್ತಿನ ಸಂದೇಶ ಭಾಗದಲ್ಲಿ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಇವತ್ತಿನ ಸಂದೇಶ ಭಾಗದ ಹಿನ್ನೆಲೆಯನ್ನು, ಸಂದರ್ಭವನ್ನು, ವಾಕ್ಯವನ್ನು ಒಂದು ಸಲ ಓದಿಕೊಳ್ಳೋಣ. ಇವತ್ತಿನ ಸಂದೇಶ ಭಾಗಕ್ಕಾಗಿ ನಾನು ಆರಿಸಿಕೊಂಡಂಥ ವಾಕ್ಯ ಭಾಗ ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ದೈವವಚನಗಳು ಹದಿನೈದರಿಂದ ಇಪ್ಪತ್ತು ಒಂದು ಸಲ ಓದಿಕೊಳ್ಳೋಣ.
ಯೂದನಿಗೆ ಬದಲಾಗಿ ಬೇರೊಬ್ಬನನ್ನು ಅಪೊಸ್ತಲನಾಗಿ ಆದುಕೊಂಡದ್ದು. ಆ ದಿವಸಗಳಲ್ಲಿ ಸುಮಾರು ನೂರಿಪ್ಪತ್ತು ಮಂದಿ ಸಹೋದರರು ಕೂಡಿ ಬಂದಿರಲಾಗಿ ಪೇತ್ರನು ಅವರ ಮಧ್ಯದಲ್ಲಿ ಎದ್ದು ನಿಂತು ಹೀಗಂದನು, ಸಹೋದರರೇ, ಯೇಸುವನ್ನು ಹಿಡಿದುಕೊಂಡವರಿಗೆ ದಾರಿ ತೋರಿಸಿದ ಯೂದನ ವಿಷಯವಾಗಿ ಪವಿತ್ರಾತ್ಮನು ದಾವೀದನ ಬಾಯಿಯಿಂದ ಮೊದಲೇ ಹೇಳಿಸಿದ ಶಾಸ್ತ್ರವಚನವು ನೆರವೇರುವುದು ಅವಶ್ಯವಾಗಿತ್ತು. ಯೂದನು ನಮ್ಮ ಲೆಕ್ಕದಲ್ಲಿ ಸೇರಿ ಈ ಸೇವೆಯಲ್ಲಿ ಪಾಲು ಹೊಂದಿದವನಾಗಿದ್ದನು. ಈ ಮನುಷ್ಯನು ತನ್ನ ದ್ರೋಹದಿಂದ ಸಂಪಾದಿಸಿದ ಹಣಕ್ಕೆ ಒಂದು ಹೊಲವನ್ನು ಕೊಂಡುಕೊಂಡನು ಮತ್ತು ತಲೆ ಕೆಳಗಾಗಿ ಬಿದ್ದು ಅವನ ಹೊಟ್ಟೆ ಒಡೆದು ಕರುಳುಗಳೆಲ್ಲ ಹೊರಗೆ ಸುರಿದವು. ಇದು ಯೆರೂಸಲೇಮ್ ಪಟ್ಟಣದ ನಿವಾಸಿಗಳಿಗೆಲ್ಲ ತಿಳಿದು ಬಂದದರಿಂದ ಆ ಹೊಲಕ್ಕೆ ಅವರ ಮಾತಿನಲ್ಲಿ ಅಕೆಲ್ದಮ, ಅಂದರೆ ಜೀವಹತ್ಯದ ಹೊಲ ಎಂಬ ಹೆಸರು ಬಂತು.
ಅವನ ವಿಷಯವಾಗಿ ಅವನ ಮನೆ ಹಾಳು ಬೀಳಲಿ, ಅದು ಜನಶೂನ್ಯವಾಗಲಿ ಎಂತಲೂ ಅವನ ಉದ್ಯೋಗವು ಮತ್ತೊಬ್ಬನಿಗಾಗಲಿ ಎಂತಲೂ ಕೀರ್ತನೆಗಳ ಗ್ರಂಥದಲ್ಲಿ ಬರೆದದೆ.
ಇಲ್ಲಿವರೆಗೂ ತಾವೆಲ್ಲರೂ ಆಲಿಸಿದಂಥ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಯೂದನು ಯೇಸುವನ್ನು ಹಣಕ್ಕಾಗಿ ಮಾರಿ ಒಂದು ಹೊಲವನ್ನು ಕೊಂಡುಕೊಂಡನು. ಆದರೆ ಆ ಹೊಲವನ್ನು ಅವನು ಅನುಭವಿಸ್ಲಿಕ್ಕಾಗಲಿಲ್ಲ. ಅವನ ಜೀವನವನ್ನು ಸಂತೋಷವಾಗಿ ಜೀವಿಸಲಿಕ್ಕೆ ಆಗಲಿಲ್ಲ. ಹಣ ಅವನಿಗೆ ಸಂತೋಷ ಕೊಡುತ್ತೆ ಅಂತ ಅವನು ಅದಕ್ಕಾಗಿ ಯೇಸುವನ್ನು ಮಾರಿಕೊಂಡ. ಆದರೆ ಸಂತೋಷಕ್ಕೆ ಬದಲಾಗಿ ಅವನಿಗೆ ಸಂಭವಿಸಿದ್ದು ಮರಣ. ಸಹೋದರ ಸಹೋದರಿ, ನಾವು ಸಹ ನಮ್ಮ ಜೀವನಗಳಲ್ಲಿ ಈ ಲೋಕ ಸಂಬಂಧವಾದಂಥ ಕೆಲವೊಂದು ವಿಷಯಗಳಿಗಾಗಿ ದೇವರಿಂದ ದೂರ ಓಡಿ ಹೋಗ್ತೇವೆ. ಹಾಗಾದರೆ ಯಾವೆಲ್ಲ ವಿಷಯಗಳಿಗಾಗಿ ನಾವು ದೇವರಿಂದ ದೂರ ಅಗಲಿ ಹೋಗುತ್ತೇವೆ, ಅಗಲಿ ಹೋದಾಗ ಏನು ಸಂಭವಿಸುತ್ತದೆ ಎಂಬುದನ್ನು ಒಂದೊಂದಾಗಿ ಈಗ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಈ ಲೋಕದಲ್ಲಿ ನಮ್ಮನ್ನು ದೇವರಿಂದ ಅಗಲಿಸುವಂಥ ಮೊದಲನೇ ಅಂಶ ಈ ಲೋಕದ ಸಂಬಂಧಗಳು, ಕೌಟುಂಬಿಕ ಸಂಬಂಧಗಳು, ವೈವಾಹಿಕ ಸಂಬಂಧಗಳು, ಸಾಮಾಜಿಕ ಸಂಬಂಧಗಳು, ಆತ್ಮಿಕ ಸಂಬಂಧಗಳು. ದೇವರಿಗಿಂತ ಹೆಚ್ಚಾಗಿ ಈ ಸಂಬಂಧಗಳನ್ನು ನಾವು ಹೆಚ್ಚಾಗಿ ಪ್ರೀತಿಸಿ ಹೋದಾಗ, ದೇವರಿಗೆ ಕೊಡಬೇಕಾದಂಥ ಸ್ಥಾನ ಈ ಸಂಬಂಧಗಳಿಗೆ ಕೊಟ್ಟಾಗ ತಾತ್ಕಾಲಿಕವಾಗಿ ಸುಖ, ಸಂತೋಷ, ಸಮಾಧಾನ ಸಿಗಬಹುದು. ಆದರೆ ಕಾಲಕ್ರಮೇಣ ಇದೇ ಸಂಬಂಧಗಳಲ್ಲಿ ನಾವು ಬಿರುಕನ್ನು ಕಾಣುತ್ತೇವೆ, ಸಂತೋಷ ಸಮಾಧಾನವನ್ನು ಕಳೆದುಕೊಳ್ಳುತ್ತೇವೆ. ಯಾವ ಸಂಬಂಧಗಳಿಗಾಗಿ ದೇವರನ್ನು ಅಗಲಿ ಹೋಗುತ್ತೇವೋ ಅದೇ ಸಂಬಂಧಗಳು ಕಾಲಕ್ರಮೇಣ ನಮಗೆ ಶಾಪವಾಗಿ, ಉರುಲಾಗಿ ನಮ್ಮ ಜೀವನವನ್ನು ಕಾಡಿಸುತ್ತವೆ, ಪೀಡಿಸುತ್ತವೆ. ಹಾಗೂ ಆ ಸಂಬಂಧಗಳು ಸತ್ತ ಪರಿಸ್ಥಿತಿಯಲ್ಲಿರುತ್ತವೆ. ಅದರಿಂದ ನಮಗೆ ಯಾವುದೇ ಸಂತೋಷ, ಸಮಾಧಾನ ಸಿಗೋದಿಲ್ಲ. ದೇವರಿಂದ ನಮ್ಮನ್ನು ದೂರ ಅಗಲಿಸುವಂಥ ಎರಡನೆಯ ಅಂಶ ನಮ್ಮ ಶರೀರ ಹಾಗೂ ನಮ್ಮ ಶರೀರದ ಸುಖ ಭೋಗಗಳು. ಶರೀರದ ಸುಖ ಭೋಗಗಳಿಗೆ ಪ್ರೇರೇಪಿಸುವಂಥ ಹೊಟ್ಟೆ ಬಾಕುತನ, ಜಾರತ್ವ, ವ್ಯಭಿಚಾರ ಇವು ಕ್ಷಣಿಕ ಸುಖವನ್ನು ಮಾತ್ರ ನೀಡುತ್ತವೆ. ಆದರೆ ಇದರ ಪರಿಣಾಮದಿಂದ ದೀರ್ಘಕಾಲದ ದುಃಖ ಅನುಭವಿಸಬೇಕಾಗುತ್ತದೆ, ಶ್ರಮ ಅನುಭವಿಸಬೇಕಾಗುತ್ತದೆ. ಯಾಕೆಂದರೆ ತಾತ್ಕಾಲಿಕವಾಗಿ ಸುಖ ನೀಡುವಂಥ ಈ ಹೊಟ್ಟೆಬಾಕುತನ, ಜಾರತ್ವ, ವ್ಯಭಿಚಾರ ಜೀವನದ ಸಂತೋಷ, ಸಮಾಧಾನ, ನೆಮ್ಮದಿಯನ್ನು ಹಾಳು ಮಾಡುತ್ತದೆ, ಖಿನ್ನತೆಗೆ ಒಳಪಡಿಸುತ್ತದೆ, ದೈಹಿಕ ಮಾನಸಿಕ ಕಾಯಿಲೆಗೆ ಶರೀರ ತುತ್ತಾಗುತ್ತದೆ. ಶರೀರವನ್ನು ನಾಶಪಡಿಸುವಂತಹ ಹೊಟ್ಟೆಬಾಕುತನ, ಜಾರತ್ವ ಹಾಗೂ ವ್ಯಭಿಚಾರ ವಿಕೃತವಾದಾಗ, ವಿಪರೀತವಾದಾಗ ಕೆಲವೊಂದು ಸಲ ದುರಾತ್ಮಗಳು ಶರೀರದ ಮೇಲೆ ಆಳ್ವಿಕೆ ಮಾಡುತ್ತವೆ. ಈ ಲೋಕದಲ್ಲಿ ದೇವರಿಂದ ನಮ್ಮನ್ನು ಬೇರ್ಪಡಿಸುವಂಥ ಮೂರನೆಯ ಅಂಶ ಈ ಲೋಕವನ್ನು ಆಳುತ್ತಿರುವಂಥ ಹಣ. ಹಣಕ್ಕಾಗಿ, ವಸ್ತುಗಳಿಗಾಗಿ, ಅಂತಸ್ತು ಸ್ಥಾನಮಾನಗಳಿಗಾಗಿ ಯೇಸುವನ್ನು ಮಾರಿಕೊಂಡ್ರೆ ಇಸ್ಕರಿಯತ್ ಯೂದನಿಗೆ ಸಿಕ್ಕ ಹಾಗೆ ಇವೆಲ್ಲ ನಮಗೆ ಸಿಗುತ್ತೆ. ಆದರೆ ಇಸ್ಕರಿಯತ್ ಯೂದನ ಜೀವನದಲ್ಲಿ ಹೇಗೆ ಶಾಂತಿ ಸಮಾಧಾನಗಳನ್ನು ಅವನು ಕಳೆದುಕೊಂಡು ಇಹಲೋಕ ಜೀವನಕ್ಕೆ ಶಾಶ್ವತವಾಗಿ ಹೇಗೆ ದೂರವಾದನೋ ಅದೇ ರೀತಿ ನಮ್ಮ ಜೀವನಗಳಲ್ಲೂ ಸಹ ನಾವು ಬಯಸಿದ್ದು ನಮಗೆ ಸಿಗುತ್ತೆ, ಆದರೆ ಶಾಂತಿ ಸಮಾಧಾನ ಸಿಗೋದಿಲ್ಲ. ಈ ಹಣವನ್ನು ಗಳಿಸಲಿಕ್ಕೆ ಜನರು ಇವತ್ತು ಈ ಲೋಕದಲ್ಲಿ ಏನು ಮಾಡಲಿಕ್ಕೂ ಸಿದ್ಧರಾಗಿದ್ದಾರೆ. ಹಾಗೆ ಈ ಹಣ ಗಳಿಸುವಂಥ ಆಸೆ ವಿಕೃತವಾದಾಗ ನಾವು ಸಂತೋಷವನ್ನು ಕಳೆದುಕೊಳ್ಳುತ್ತೇವೆ, ಬದಲಾಗಿ ದುರಾತ್ಮಗಳಿಂದ ಪೀಡಿಸಲ್ಪಡ್ತೇವೆ. ಈಗ ಈ ಸಂದೇಶದ ನಾಲ್ಕನೇ ಅಂಶಕ್ಕೆ ನಾವು ಹೋಗೋಣ. ದೇವರಿಗೆ ಕೊಡಬೇಕಾದಂಥ ಸಮಯ, ಸಂಪತ್ತು, ಸ್ಥಾನಮಾನ, ಅವಕಾಶ ಲೋಕದ ಚಟುವಟಿಕೆಗಳಿಗೆ ಮಾರಿಕೊಂಡರೆ, ನಾವು ದೇವರಿಗೆ ಸಮಯ ಕೊಡದೇ ಇದ್ದಾಗ ನಮ್ಮ ಸಮಯದಲ್ಲೂ ದೇವರು ನಮಗೆ ಸಹಾಯಕರಾಗಿ ನಿಲ್ಲೋದಿಲ್ಲ. ಬಹಳ ಸಲ ನಮ್ಮ ಜೀವನದಲ್ಲಿ ನಾವು ಭವಿಷ್ಯತ್ತನ್ನು ಆಲೋಚನೆ ಮಾಡೋದಿಲ್ಲ. ಈಗಿನ ಪರಿಸ್ಥಿತಿ ಕಳೆದು ಹೋದರೆ ಸಾಕು ಅಂತ ಅಂದ್ಕೊತೇವೆ. ಆದರೆ ಇವತ್ತು ನಾವು ದೇವರಿಗಾಗಿ ಸಮಯವನ್ನು ಕೊಟ್ಟರೆ ನಮ್ಮ ಭವಿಷ್ಯತ್ನಲ್ಲೂ ದೇವರು ನಮಗೆ ಸಹಾಯಕರಾಗಿ ನಿಲ್ತಾರೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಹಾಗೂ ದೇವರಿಗೆ ಕೊಡಬೇಕಾದಂಥ ಕಾಣಿಕೆ ದಶಮ ಭಾಗ ಸಲ್ಲಿಸದೆ ಹೋದಾಗ ನಾವು ದುಡಿದಿದ್ದೆಲ್ಲ ಹರಿದು ಹೋದ ಚೀಲದಲ್ಲಿ ಹಾಕಿದ ಹಾಗೆ ಎಷ್ಟೇ ಸಂಪಾದನೆ ಮಾಡಿದರೂ ಅದರಲ್ಲಿ ನಾವು ಅಭಿವೃದ್ಧಿಯನ್ನು ಕಾಣೋದಿಲ್ಲ, ಬದಲಾಗಿ ಎಲ್ಲವೂ ವ್ಯರ್ಥವಾಗಿ ಹೋಗಿಬಿಡುತ್ತದೆ. ಕೊನೆಯದಾಗಿ ದೇವರ ಸೇವೆ ಮಾಡುವಂಥ ಸೇವಕರು ದೇವರ ಸೇವೆಯನ್ನು ಹಣಕ್ಕಾಗಿ, ಅಂತಸ್ತಿಗಾಗಿ, ಆಮಿಷಗಾಗಿ ಮಾರಿಕೊಂಡರೆ ಇಸ್ಕರಿಯತ್ ಯೂದನ ಪರಿಸ್ಥಿತಿಯು ಒದಗಿ ಬರಬಹುದು, ಅಥವಾ ಎಲೀಷನ ಶಿಷ್ಯನಾದಂಥ ಗೆಹಜಿಗೆ ಒದಗಿ ಬಂದಂಥ ಪರಿಸ್ಥಿತಿ. ಕರ್ತನು ತನ್ನ ಸೇವೆಯಿಂದಲೇ ಗೆಹಜಿಯನ್ನು ತಳ್ಳಿಬಿಡುತ್ತಾನೆ. ಅಂತಹ ಪರಿಸ್ಥಿತಿಯು ಒದಗಿ ಬರುತ್ತದೆ.